ಪ್ರಥಮ ಬಾರಿಗೆ ನಾವು ಕರ್ನಾಟಕ ಪೊಲೀಸ್ ವತಿಯಿಂದ, CID ವತಿಯಿಂದ ನಾವು ಈ ಒಂದು ಸೈಬರ್ ಕ್ರೈಮ್ ಏನು ನಡೀತಾ ಇದೆ ಅದರ ಬಗ್ಗೆ ಒಂದು ಸಮಿಟನ್ನು ಆರ್ಗನೈಸ್ ಮಾಡಿದ್ದು ಕಳೆದ ವರ್ಷ. ಈ ವರ್ಷ ಕೂಡ ಎರಡನೇ ಬಾರಿಗೆ ಮತ್ತು ಆರ್ಗನೈಸ್ ಮಾಡಿದ್ದೇವೆ ಇನ್ ಅ ಬಿಗರ್ ಕೆಪಾಸಿಟಿ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ನಮ್ಮಲ್ಲಿ ಪ್ರತಿಯೊಬ್ಬ ಪೊಲೀಸ್ ಸಿಬ್ಬಂದಿಗೆ ಸೈಬರ್ ಬಗ್ಗೆ ಹೆಚ್ಚು ನಾಲೆಡ್ಜ್ ಕೊಡಬೇಕು, ಅವರಿಗೆ ಟ್ರೈನಿಂಗ್ ಕೊಡಬೇಕು ಮತ್ತು ಏನೆಲ್ಲ ಆಗ್ತಾ ಇದೆ ಪ್ರಪಂಚದಲ್ಲಿ ಮತ್ತು ಸೈಬರ್ ವರ್ಲ್ಡಲ್ಲಿ ಅನ್ನೋದನ್ನು ಅವರಿಗೆ ತಿಳಿಸಬೇಕು ಅನ್ನುವಂಥದ್ದು. ಆ ಉದ್ದೇಶ ಇಟ್ಟುಕೊಂಡು ನಾವು ಒಂದು ಇನ್ಸ್ಟಿಟ್ಯೂಟನ್ನು ಮಾಡಿದ್ದೇವೆ, Cyber Crime Investigation Training Institute ಅಂತ. ಅದನ್ನಿಂದ ನಾವು ಎಲ್ಲರಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಈಗಾಗಲೇ ಸುಮಾರು 45,000 ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೇವೆ. ಇದರಲ್ಲಿ ಜಡ್ಜಸ್ ಇದ್ದಾರೆ, ಪ್ರಾಸಿಕ್ಯೂಟರ್ಸ್ ಇದ್ದಾರೆ, ನಮ್ಮ ಪೊಲೀಸ್ ಸಿಬ್ಬಂದಿ, ಪೊಲೀಸಿಗಾಗಲೇ ಒಂದು 20,000ಕ್ಕೂ ಹೆಚ್ಚು ಕೊಟ್ಟಿದ್ದೇವೆ. ಇದು national and international cyber crime has no boundaries. ಹಾಗಾಗಿ ಎಲ್ಲರೂ ಕೂಡ ಬರಲಿ ಅಂತೇಳಿ ನಾವು ಇದನ್ನು ಆರ್ಗನೈಸ್ ಮಾಡಿದ್ದು. ಬೇರೆ ಬೇರೆ ರಾಜ್ಯದಿಂದ ಭಾಳಷ್ಟು ಜನ ಬಂದಿದ್ದಾರೆ. ಇದು ನಮಗೆ ರಾಜ್ಯದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ, ಪ್ರತಿನಿತ್ಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ನಮಗೆ ಈ ವರ್ಷ ಒಂದು ಕಳೆದ ವರ್ಷ 23ರಲ್ಲಿ ಸುಮಾರು 22,000 ಸೈಬರ್ ಕ್ರೈಮು ರಿಜಿಸ್ಟರ್ ಆಗಿದೆ. ಅನ್ರಿಜಿಸ್ಟರ್ಡ್ ಎಷ್ಟೋ ಇರ್ಬೋದು. ಇದರಲ್ಲಿ ಬ್ಯಾಂಕ್ ಅಕೌಂಟ್ಸ್ ಹ್ಯಾಕ್ ಮಾಡ್ತಾರೆ, ಡೇಟಾ ಹ್ಯಾಕ್ ಮಾಡ್ತಾರೆ, ಭಾಳ ಇಂಪಾರ್ಟೆಂಟ್ ಡೇಟಾಗಳನ್ನು ಹ್ಯಾಕ್ ಮಾಡ್ತಾರೆ, ಆಮೇಲೆ ಅವರ ಪರ್ಸನಲ್ ಅಕೌಂಟ್ಸು ಹ್ಯಾಕ್ ಮಾಡ್ತಾರೆ, ಗೌರ್ಮೆಂಟಲ್ಲಿ ಗೌರ್ಮೆಂಟ್ ಅಕೌಂಟ್ಸಿಗೆ ಹ್ಯಾಕ್ ಮಾಡಿರೋದನ್ನು ಕೂಡ ಕೇಳಿದ್ದೇವೆ. ಈ ರೀತಿ ಕ್ರೈಮ್ ಆಗ್ತಾ ಇರುವಾಗ ನಾವು ಅದನ್ನು ತಡೆಗಟ್ಟದೆ ಹೋದರೆ ಭಾಳ ತೊಂದರೆಗಳಾಗ್ತದೆ ಅನ್ನುವಂಥದ್ದು. ನಮ್ಮ ನಾರ್ಮಲ್ ಕ್ರೈಮಿಗೆ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಸೈಬರ್ ಕ್ರೈಮ್ ಆಗ್ತಾಯಿದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ ನಿಮಗೆ ಈ ವೈಟ್ ಫೀಲ್ಡ್ ಕಡೆ, ವೈಟ್ ಫೀಲ್ಡ್ ಅಂದರೆ ನಮ್ಮ IT companies ಎಲ್ಲ ಹೆಚ್ಚಿರೋದು, 40% ಕ್ರೈಮು ಈಗಾಗಲೇ ಸೈಬರ್ ಕ್ರೈಮ್ ಆಗಿದೆ. 40 ಟೋಟಲ್ ಕ್ರೈಮ್ನಲ್ಲಿ 40% ಬರೀ ಸೈಬರ್ ಕ್ರೈಮ್ ಆಗಿದೆ. ಬೆಂಗಳೂರು ಸಿಟಿಯಲ್ಲಿ 30%ಗೆ ಬಂದುಬಿಟ್ಟಿದೆ ಈಗ. ಅದು ಇನ್ನೂ ಹೆಚ್ಚಾಗ್ಬೋದು ಅಂತ. ಅದಕ್ಕೆ ಈ ಸಂದರ್ಭದಲ್ಲೇ ನಾವು ಅದನ್ನು ನಿಪ್ಪಿಟ್ಟಿಂದ ಬಡ್ ಅಂತೀವಲ್ಲ, ಹಾಗೆ ಶುರುನಲ್ಲೇ ನಾವು ಇದಕ್ಕೆ ಹೆಚ್ಚು ಫೋಕಸ್ ಮಾಡಬೇಕು ಅಂತೇಳಿ ಮಾಡ್ತಿದ್ದೇವೆ.
ಸರ್, ಈಗ ಪ್ರೋಟೋಕಾಲ್ ಸಂಬಂಧಿಸಿ ranya rao ಅದಕ್ಕೆ ಈಗಾಗಲೇ ಒಂದು ಕಮಿಟಿ ತನಿಖೆ ನಡೆಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಪ್ರೋಟೋಕಾಲ್ ಉಲ್ಲಂಘನೆ ಆಗಿರೋದು ಮನೆ.
ಅಲ್ಲ, ನಮಗೆ ಇನ್ನೂ ಕೂಡ ಯಾವುದೂ ಮಾಹಿತಿ ಕೊಟ್ಟಿಲ್ಲ. ನಾನೇ ಅದನ್ನು ಫಸ್ಟು ಒಂದು ಸಮಿತಿಯನ್ನು ಮಾಡಿದೆ. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಇಮಿಡಿಯೇಟಾಗಿ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಮಾಡಿದಾಗ SP, ಒಬ್ಬ SPಯನ್ನು CIDಯಿಂದ ಇನ್ಚಾರ್ಜ್ ಮಾಡಿ CIDಯಿಂದ ಮಾಡಿದ್ರು. ಆಮೇಲೆ ನಮಗೆ ರಿಯಲೈಸ್ ಮಾಡಿಕೊಂಡು DGP ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಶಂಕೆ ಇದೆ ಅಂತ ಹೇಳುವಾಗ ಒಬ್ಬ SP DGPಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ DGP ಇದನ್ನು IPS officer, ಅವರು DPRಗೆ ಬರ್ತಾರೆ, IAS and IPS officers. ಅದಕ್ಕೆ DPRನವರು ನಾವು ಇಶ್ಯೂ ಮಾಡ್ತೀವಿ, ನೀವು ನಿಮ್ಮದು ವಿತ್ಡ್ರಾ ಮಾಡಿ ಅಂತ ಹೇಳಿದರು. ನಾವು ವಿತ್ಡ್ರಾ ಮಾಡಿದ್ವಿ. ಸೊ ಈಗ DPRನವರು ಮಾಡ್ತಾ ಇದ್ದಾರೆ. ನಮಗಿನ್ನೂ ಯಾವುದನ್ನೇ ವರದಿಯನ್ನು ಕೊಟ್ಟಿಲ್ಲ. ಜೊತೆಗೆ ಕೊಡ್ತಾರೆ, ಅದು ಇಮಿಡಿಯೇಟಾಗಿ ಕೊಡೋಕ್ಕೆ ಹೇಳಿದ್ವಿ, ಕೊಡ್ತಾರೆ. ಜೊತೆಗೆ ಈಗಾಗಲೇ DRIನವರು, CBIನವರು ಅವರೆಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಈ ಕೇಸ್ನ ಮಾಡ್ತಿದ್ದಾರೆ. ಅವರು ನಮಗೆ ಯಾವುದೇ ವರದಿಯನ್ನು ಅಥವಾ ಇನಿಷಿಯಲ್ ಒಂದು ಇನ್ಫಾರ್ಮೇಷನ್ ಕೂಡ ನಮ್ಮ ಸರ್ಕಾರಕ್ಕಾಗಲಿ ಅಥವಾ DGಗಾಗಲಿ ಕೊಟ್ಟಿಲ್ಲ. ಆದ್ದರಿಂದ ಅದು ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ನಾವೇನು ಹೇಳಕ್ಕೆ ಬರೋದಿಲ್ಲ.
ಸರ್, ಸರ್ಕಾರಿ ಕಾರನ್ನು ಬಳಕೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತದೆ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಲ್ಲ ಈಗ, ಅದನ್ನೇ ತಾನೇ ನಾವು ಆದೇಶ ಮಾಡಿರೋದು. ಎಲ್ಲವನ್ನು ಕೂಡ ಅವರು ವರದಿ ಬರೋವರೆಗೂ ಸ್ವಲ್ಪ ಕಾಯಬೇಕು.
ಈಗ ಸೆಂಟ್ರಲ್ ಏಜೆನ್ಸೀಸ್ ಆಲ್ಮೋಸ್ಟ್ ಅಲ್ಲಿ ಇದನ್ನ ಎನ್ಕ್ವೈರಿ ಮಾಡ್ತಿದ್ದಾರೆ ಸರ್. ಹಾಗಾಗಿ ರಾಜ್ಯ ಸರ್ಕಾರದ ಸಚಿವರ ಹೆಸರುಗಳು ಕೂಡ ಇದೆ ಅನ್ನುವಂಥ ಒಂದು ಆರೋಪ ಬಂದಿದೆ.
ಏನು ಗೊತ್ತಿಲ್ಲಲ್ಲ ರೀ.
ಸೊ ಹಾಗಾಗಿ ಏನಾದ್ರು ಬಿಜೆಪಿ ಆಲ್ರೆಡಿ ಮಾಡ್ತಾ ಇದೆ ಸರ್.
ಯಾರು ಆರೋಪ ಮಾಡಿರೋದು? BJP ಮಾಡಿದಾರಲ್ವಾ?
ಇಬ್ಬರು ಸಚಿವರು.
ಸರಿ, ಈಗ ಅವರು ವರದಿ ಬರಲಿ, ವರದಿ ಬಂದಾಗ ಗೊತ್ತಾಗ್ತದೆ.
ಸರ್, ಸೈಬರ್ ಕ್ರೈಮ್ ಸಾಲ್ವ್ ಮಾಡೋಕ್ಕೆ DGP ಲೆವೆಲಲ್ಲಿ ಆಫೀಸರ್ಗೆ ಅಪಾಯಿಂಟ್ಮೆಂಟ್ ಮಾಡಬೇಕಂತ ಒಂದು ವಿಚಾರ ಇತ್ತು ಸರ್.
ಅಲ್ಲ, ಈಗ ಮಾಡ್ತಾಯಿದ್ದೀವಿ ನಾವೊಂದು DGP ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಬೇಕು ಅಂತ ಈಗಾಗಲೇ ಕಮಿಟ್ ಆಗಿದ್ದೀವಿ. ಅದನ್ನು ಈಗ ಫಾರ್ಮ್ಯಾಟ್ ಮಾಡ್ತಾಯಿದ್ದೀವಿ. ಮಾಡಿದ ಅದೆಲ್ಲ ಫಾರ್ಮ್ಯಾಟ್ ಕಂಪ್ಲೀಟ್ ಆದ ತಕ್ಷಣ DGಗೆ ಜವಾಬ್ದಾರಿ ಕೊಡ್ತೀವಿ.